ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಇಷ್ಟ ಇರೋದಿಲ್ಲ, ಆದ್ರೂ ಕೂಡ ಆ ಕಾರ್ಯಗಳು ಘಟನೆಗಳು ಮನುಷ್ಯನಿಂದ ಸ್ವಯಂ ನಡೀತಾ, ಈಗ ಬೇರೆಯವರಿಂದ ನಡೀತಕ್ಕಂಥ ವಿಷಯಗಳನ್ನ ನಿಲ್ಲಿಸ್ತಕ್ಕಂಥದ್ದು ಹೇಗೆ ಅನ್ನೋ ವಿಷಯ ಅಲ್ಲ, ಬದಲಿಗೆ ಮನುಷ್ಯನಿಗೆ ಇಷ್ಟ ಇಲ್ಲದ ಕಾರ್ಯಾಚರಣೆ, ಮನುಷ್ಯನ ವಿಚಾರಧಾರೆಗೆ ವಿರುದ್ಧವಾದಂತಹ ಆಚರಣೆಗಳು ನಡೀತಾ ಇರ್ತಾ ಅದನ್ನು ಸ್ಟಾಪ್ ಮಾಡ್ತಕ್ಕಂಥದ್ದು ಹೇಗೆ, ಅದನ್ನು ತಕ್ಷಣದಲ್ಲಿ ಆಗಿರ್ಬೋದು ಅಥವಾ ಹಂತ ಹಂತವಾಗಿ ಆಗಿರ್ಬೋದು, ಸ್ಥಗಿತಗೊಳಿಸ್ತಕ್ಕಂಥದ್ದು ಹೇಗೆ, ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಈಗ ವಿಚಾರಧಾರೆಗಳು ಎಂತಕ್ಕಂಥದ್ದು ನಡೆದಿದ್ದಂತಹ ಪಕ್ಷದಲ್ಲಿ ಒಬ್ಬ ಮನುಷ್ಯನಿಗೆ ಇಷ್ಟ ಇಲ್ಲ ಅಂದ್ರೆ ಅದು ಆ ಮನುಷ್ಯನ ಇಚ್ಛೆಗೆ ವಿರುದ್ಧವಾಗಿ ತದ್ವಿರುದ್ಧವಾಗಿ ಘಟನಾವಳಿಗಳು ನಡೀತಾ ಇದ್ದಾವೆ ಅಂತ. ಆ ವಿಷಯಗಳು ಮನುಷ್ಯನಿಗೆ ಗೊತ್ತಿರುತ್ತೋ ಗೊತ್ತಿರೋದಿಲ್ವೋ? ಗೊತ್ತಿರುತ್ತೆ ಅಂದ್ರೆ ಹೇಗೆ, ಆ ಇಂಥ ಸಮಸ್ಯೆಗಳು ನಡೀತಾ ಇದೆ, ಆದ್ರೆ ಅದನ್ನ ನಾನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೆ ಅದನ್ನ ಕಂಟ್ರೋಲ್ ನಾನು ಮಾಡ್ಬೇಕು. ಈ ವಿಷಯಗಳನ್ವಯ ಏನಾಗತ್ತೆ, ಆ ಮನುಷ್ಯನಿಗೆ ವಿಷಯ ಗೊತ್ತಾಗ್ತಾ ಇರುತ್ತೆ, ಆದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಕೆಲವು ಮನುಷ್ಯರಿಗೆ ಏನ್ ನಡೀತಾ ಇದೆ ಗೊತ್ತಾಗೋದಿಲ್ಲ, ಯಾಕೆ ಹಿಂಗ್ ನಡೀತಾ ಇದೆಯೋ, ಒಂದ್ರ ಹಿಂದ್ಗಡೆ ಒಂದು ಸಮಸ್ಯೆ, ಒಂದ್ರ ಹಿಂದ್ಗಡೆ ಒಂದು ನೋವು, ಈ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡಿರಲ್ಲ, ಈ ಒಂದು ಸಮಸ್ಯೆಗಳಿಂದ ಮುಕ್ತರಾಗಿರೋದಿಲ್ಲ, ಮತ್ತೊಂದು ಸಮಸ್ಯೆಗಳು ಉತ್ಪನ್ನವಾಗ್ತಾವೆ. ಈ ರೀತಿಯಾದಂತಹ ಮನಸ್ಥಿತಿಯನ್ನ ಮತ್ತು ಆ ಜನರ ಆಚರಣೆಯನ್ನ ನಾವು ಕಾಣ್ತೇವೆ. ಹಾಗಿದ್ದಾಗ ಅಂತಹ ಸಮಸ್ಯೆಗಳನ್ನ ಆ ಮನುಷ್ಯನಿಂದ, ಬೇರೆಯವರಿಂದ ವಿಷಯಗಳಿಗಿಲ್ಲ, ಈ ಮನುಷ್ಯ ಸ್ವಯಂಯಿಂದ ತನಗಿಷ್ಟವಿಲ್ಲದಂತಹ ಕಾರ್ಯಗಳು ಘಟನೆಗಳು ನಡೀತಾ ಇದ್ರೆ ಅದನ್ನ ನಿಲ್ಲಿಸ್ತಕ್ಕಂಥದ್ದು ಹೇಗೆ? ಅದಕ್ಕೋಸ್ಕರ ಮುಖ್ಯವಾಗಿ ನೀವು ಎರಡು ಕೆಲಸವನ್ನ ಮಾಡ್ಬೇಕು. ಯಾವುದು ಎರಡು ಕೆಲಸ? ನೀವು ತ್ವರಿತಗತಿಯಲ್ಲಿ ಏನು ಸಾಕ್ತಾ ಇರ್ತೀರ, ಅದು ದೇಹದ ಮೂಲಕ, ಮನಸ್ಸಿನ ಮೂಲಕ, ಮಾತುಗಳ ಮೂಲಕ, ಮಿದುಳಿನಲ್ಲಿ ಕಾರ್ಯವೈಖರಿಗಳನ್ನ ತರುವುದರ ಮೂಲಕ ಏನಷ್ಟೊಂದು ಸ್ಪೀಡಾಗಿ ನೀವು ನಡೀತಾ ಇದ್ರ, ಆ ಸ್ಪೀಡಿಗೆ ಅವಶ್ಯವಾಗಿ ತೊಂಬತ್ತೊಂಬತ್ತು ಪ್ರತಿಶತ ಸ್ಟಾಪ್ ಹಾಕ್ಬೇಕು. ಯಾವ ಸ್ಪೀಡಲ್ಲಿ ಹೋಗ್ತಾ ಆ ವಿಷಯಗಳು ನಿಮ್ಗೆ ಇಷ್ಟ ಇಲ್ಲ, ಆ ಕಾರ್ಯಾಚರಣೆ ನಿಮಗೆ ಆಗೋದಿಲ್ಲ, ಒಂದು ನೋವಾಗಿರುತ್ತೆ. ಈಗ ಜೀವನದಲ್ಲಿ ಸಂಬಂಧಪಟ್ಟಂತೆ ಆ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ನಿಮ್ಗೆ ಮನಸ್ಸಿರೋದಿಲ್ಲ, ಯಾವುದೋ ಒಂದು ಮದುವೆ ಆಗೋದಕ್ಕೆ ಮನ್ಸಿರೋದಿಲ್ಲ, ಒಂದು ಮನೆ ಕಟ್ಲಿಕ್ಕೆ ಮನ್ಸಿರೋದಿಲ್ಲ, ಅಥವಾ ಯಾವುದೋ ಒಂದು ವೃತ್ತಿಯನ್ನ ಮಾಡ್ಲಿಕ್ಕೆ ಮನ್ಸಿರೋದಿಲ್ಲ, ಅಥವಾ ಯಾರೋ ಜೊತೆ ಸುಮ್ ಸುಮ್ನೆ ಕಲಹಗಳಾಗ್ತಾ ಇರ್ತಾರೆ, ಅಂತ ವಿಚಾರಗಳಿಗೆ ನಿಮ್ಗೆ ಇಷ್ಟ ಇಲ್ಲ. ಇನ್ನು ಕೆಲವರು ಸುಮ್ ಸುಮ್ನೆ ಕೂತ್ಕೊಂಡು ಮಾತನಾಡ್ತಕ್ಕಂಥದ್ದು, ಹರಟೆ ಹೊಡಿತಕ್ಕಂಥದ್ದು, ಪ್ರಯಾಣ ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಘಟನೆ ಇದೆಲ್ಲ ಇಷ್ಟ ಇಲ್ಲ. ಇದೇ ರೀತಿಯಾಗಿ ಜೀವನದ ಅನ್ಯ ವಿಚಾರಗಳು ನಿಮಗೆ ಸಂಬಂಧಪಟ್ಟಂತೆ ನೀವು ತಗೊಳ್ಳಿ, ಆದ್ರೆ ಆ ವಿಷಯಗಳು ನಿಮ್ಗೆ ಇಷ್ಟ ಇಲ್ಲ.
ಯಾವ ಕಾರ್ಯಾಚರಣೆಯನ್ನ ನಿಮ್ಗೆ ಮನಸ್ಸಿನಿಂದ ಮಾಡ್ಲಿಕ್ಕೆ ಆಗೋದಿಲ್ವೋ ಆ ವಿಷಯಗಳು ಯಾವುದು ಕೂಡ ನಿಮ್ಗೆ ಇಷ್ಟ ಇಲ್ಲ ಅಂತಾನೆ ಅರ್ಥ. ಒಬ್ಬ ಮನುಷ್ಯ ಇಷ್ಟಪಟ್ಟು ಏನಾದ್ರೂ ಕಾರ್ಯವನ್ನು ಮಾಡ್ತಾನೆ ಅಂದ್ರೆ ಅದರಲ್ಲಿ ಆ ಮನುಷ್ಯನಿಗೆ ಸಂಕಟ ಬಾಧೆ ಆಗೋದಿಲ್ಲ, ಬದಲಿಗೆ ಇನ್ನೂ ಕೂಡ ಹೆಚ್ಚಿನ ಶಕ್ತಿಯನ್ನ ವಿನಿಯೋಗಿಸ್ತಾನೆ, ಹೆಚ್ಚಿನ ಕಾರ್ಯಾಚರಣೆಯನ್ನ ಮಾಡಲು ಮುಂದಾಗ್ತಾನೆ. ಆದ್ರೆ ಯಾವ್ದು ಇಷ್ಟ ಇಲ್ಲ ಅದು ಸುಲಭ ಇದ್ದಂತಹ ಪಕ್ಷದಲ್ಲೂ ಒಂದು ರೀತಿಯಾಗಿ ಕಷ್ಟ ಆಗ್ತಾನೆ. ಹಾಗಿದ್ಮೇಲೆ ಅಂತಹ ಕಾರ್ಯಗಳು ನಡೀತಾ ಇದ್ರೆ, ನಿಮಗೆ ವಿರುದ್ಧವಾದಂತಹ ಕಾರ್ಯಗಳು ನಡೀತಾ ಇದ್ರೆ ನೀವು ಅವಶ್ಯವಾಗಿ ಬೇಕಾದ್ರೆ ನಿಮ್ಮನ್ನ ನೀವು ಗಮನಿಸಿ. ನಿಮ್ಮ ದೇಹ ಚಲನೆಯಲ್ಲಿ, ಬುದ್ಧಿ ಚಲನೆಯಲ್ಲಿ, ಮಾತಿನ ಚಲನೆಯಲ್ಲಿ ಸಾಮಾನ್ಯ ಜನರಿಗಿಂತ ಯಾರು ಶಾಂತವಾಗಿರ್ತಾರೆ, ಅವ್ರು ಕೆಲಸ ಮಾಡ್ತಾರೋ ಮಾಡೋದಿಲ್ಲ, ಯಶಸ್ಸು ಪಡೀತಾರೋ ಪಡೆಯೋದಿಲ್ವ, ಒಟ್ಟಾರೆಯಾಗಿ ಶಾಂತವಾಗಿರ್ತಾರೆ. ಆ ಶಾಂತವಾಗಿರ್ತಕ್ಕಂಥ ಜನರಿಗೆ ನಿಮ್ಮನ್ನ ಹೋಲಿಸಿದ್ರೆ ಆ ಮನುಷ್ಯನಲ್ಲಿ ಅವಸರ ಹೆಚ್ಚಾಗಿರುತ್ತೆ. ಸ್ಪೀಡ್ ಲೆವೆಲ್ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ದೇಹದಲ್ಲಿ ನಡೀತಕ್ಕಂಥದ್ದು ನೋಡಿ, ಆ ಪಕ್ಕದಲ್ಲಿ ಏನ್ ವಸ್ತುಗಳಿರ್ತೋ ಗೊತ್ತಾಗೋದಿಲ್ಲ, ಅದನ್ನು ಬೀಳಿಸ್ಬಿಡೋದು. ಮನ್ಸುಗಳು ಹೇಗೆ ಅಂತ ಅಂದ್ರೆ ಈಗ ಏನ್ ಹೇಳ್ದೆ ಮುಂದಕ್ಕೆ ಏನ್ ಹೇಳ್ಬೇಕು, ಅವ್ರ ಜೊತೆ ಏನ್ ಮಾತಾಡ್ಬೇಕು ಅದು ಗೊತ್ತಾಗೋದಿಲ್ಲ, ಒಂದೇ ಸಮ ಮಾತನಾಡೋದು. ಆಲೋಚನೆ ಹೇಗ್ ಮಾಡ್ತಾ ಇರ್ತಾನೆ, ಯಾವ ಕೆಲ್ಸಕ್ಕೆ ಆಲೋಚನೆ ಮಾಡಿರ್ತಾನೆ ಮನುಷ್ಯ, ಆ ಆಲೋಚನೆ ಕಾರ್ಯವನ್ನು ಬಿಡೋದು, ಮತ್ತಿನ್ನೊಂದು ಯಾವ್ದೋ ಕಾರ್ಯಕ್ಕೆ ಹೋಗೋದು. ಈ ಕಡೆ ಈ ಕಾರ್ಯನೂ ಕೂಡ ಯಶಸ್ಸು ಮಾಡೋದಿಲ್ಲ, ಆ ಕಡೆ ಆ ಕಾರ್ಯನೂ ಕೂಡ ಯಶಸ್ಸು ಮಾಡೋದಿಲ್ಲ, ಅವ್ರ ಮಾತು ಕೇಳೋದಿಲ್ಲ, ಇವ್ರ ಮಾತು ಕೇಳೋದಿಲ್ಲ, ನಾ ಗರ್ಕ ನಾ ಘಾಟ್ಕ, ನಮ್ಮ ಮನೆಗೂ ಇಲ್ಲ ಹೊರಗಡೆಗೂ ಇಲ್ಲ, ಯಾವ ವ್ಯವಹಾರಗಳಲ್ಲೂ ಕೂಡ ಯಶಸ್ಸಿಲ್ಲ, ದೇಹದ ಕಡೆಗೂ ಕೂಡ ಗಮನ ಇಲ್ಲ, ಆರೋಗ್ಯದ ಕಡೆಗೂ ಕೂಡ ಗಮನ ಇಲ್ಲ. ತನ್ನನ್ನ ತಾನು ಆ ಒಂದು ಆ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಮತ್ತು ಮಾನಸಿಕವಾಗಿ ಸುಸ್ಥವಾಗಿರ್ತಕ್ಕಂತಹ, ಜೀವನದಲ್ಲಿ ಶಾಂತಿಯಾಗಿರ್ತಕ್ಕಂಥ ಯಾವ ಕಾರ್ಯಕ್ಕೂ ಕೂಡ ಇಲ್ಲ. ಕಾರ್ಯ ಮಾಡ್ತಾರಿಲ್ಲ ಅಂತ ಅಲ್ಲ, ಇಪ್ಪತ್ತೈದು ಪ್ರತಿಶತ ಇನ್ನು ಎಪ್ಪತ್ತೈದು ಪ್ರತಿಶತ ಕಾರ್ಯ ಮಾಡೋದಿಲ್ಲ. ಈ ಅವಸರವನ್ನು ನೀವು ಗಮನಿಸಬೇಕು. ನಿಮಗೆ ಇಷ್ಟ ಇಲ್ಲದ ಕಾರ್ಯಗಳಾಗ್ತಾ ಇದೆ ಅಂದ್ರೆ ಈ ಅವಸರವೇ ನಿಮ್ಮ ಶತ್ರು. ಅದು ದೇಹದ ಮೂಲಕ, ಮನಸ್ಸಿನ ಮೂಲಕ, ಮಾತಿನ ಮೂಲಕ ನಡೀತಾ ಇರುತ್ತೆ. ಅದು ಯಾವ ರೂಪದಲ್ಲಿ? ವಿಚಾರಧಾರೆಗಳಲ್ಲಿ. ಅಲ್ಲಿ ನೀವು ಗಮನಿಸಿ, ಯಾವ ವಿಚಾರಧಾರೆಗಳು ಏನೋ ಒಂದು ಇಷ್ಟವನ್ನು ಕೊಡ್ತಕ್ಕಂಥದ್ದು ನಿಮ್ಮ ಮನಸ್ಸಿಗೆ. ಆ ಬಿಸ್ನೆಸ್ ಎಲ್ಲ ಬಿಡುತ್ತೆ, ಪ್ರವಾಸ ತಿರುಗಿದ್ರೆ ಮನಸ್ಸಿಗೆ ಹಾಯಾಗುತ್ತೆ, ಆ ಮದುವೆ ಆದ್ರೆ ಕುಟುಂಬ ಬರುತ್ತೆ, ಆ ಮನೆ ಕಟ್ಟಿದ್ರೆ ನನ್ನ ಹೆಸರಲ್ಲಿ ಒಂದು ಮನೆ ಇರುತ್ತೆ. ಹೀಗೆ ಈ ತರದ ವಿಚಾರಧಾರೆಗಳು. ಆದ್ರೆ ನಿಮಗಿಷ್ಟ ಇಲ್ಲ. ಆತ್ಮದ ಹಾವಳಿ ಇಲ್ಲಿ ಇರುವ ಮುಖ್ಯ ಕಾರಣನೇ ಇದು. ಆ ರೀತಿಯಾಗಿ ತದ್ವಿರುದ್ಧವಾಗಿ ನಡೆಸ್ತಕ್ಕಂಥ ಅಂತ ಇಚ್ಛೆಗಳಿಗೆ ನೀವು ಬ್ರೇಕ್ ಹಾಕ್ತಕ್ಕಂಥದ್ದು ಮತ್ತು ಅಂತ ಕಾರ್ಯಾಚರಣೆಯನ್ನ ಶಾಂತ ರೀತಿಯಾಗಿ ಗಮನಿಸ್ತಕ್ಕಂಥದ್ದು. ಏಕೆಂದ್ರೆ ನೀವು ಯಾವೊಂದು ಮಾರ್ಗದಲ್ಲಿ ಹೋಗ್ತಾ ಇರ್ತೀರಾ ಆ ಮಾರ್ಗದಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದೇ ಜಾಸ್ತಿ. ಕಾರಣ, ನಿಮ್ಮ ಆತ್ಮ ಅಲ್ಲದ ಅನ್ಯ ಆತ್ಮಗಳ ದಾಳಿಯಿಂದ ಅವುಗಳ ಅವಸರ, ಅವುಗಳ ಕಾರ್ಯ, ಅವುಗಳ ಕಾರಣ ಯಾಕೆ ಹೇಗಾದ್ರೂ ಸರಿ ಆ ನಕಾರಾತ್ಮಕ ಆತ್ಮಗಳು ಅನ್ಕೊಂಡಂತ ಉದ್ದೇಶವನ್ನ ಪೂರ್ತಿ ಮಾಡ್ಬೇಕು. ನೀವು ಸಮಾಧಾನ ಚಿತ್ತವಾಗಿದ್ರೆ ಆಗೋದಿಲ್ಲ ಅವಕ್ಕೆ ಪೂರ್ಣ ಮಾಡ್ಲಿಕ್ಕೆ. ಅದಕ್ಕೆ ಎಷ್ಟು ಶೀಘ್ರದಲ್ಲಿ ಸಾಧ್ಯವಾಗುತ್ತೆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕೆ, ಅಷ್ಟು ಶೀಘ್ರದಲ್ಲಿ ಪ್ರಯತ್ನ ಪಡೋಣ ಅನ್ನುವ ಕಾರಣಕ್ಕೆ ದೇಹದಲ್ಲಿ ಅವಸರ ಇರುತ್ತೆ, ಬುದ್ಧಿಯಲ್ಲಿ ಅವಸರ ಇರುತ್ತೆ, ಮಾತಿನಲ್ಲಿ ಅವಸರ ಇರುತ್ತೆ. ಅದರಿಂದಾಗಿ ಈ ಬುದ್ಧಿ, ಮಾತು, ದೇಹದ ಕಾರ್ಯಾಚರಣೆಯನ್ನ ನೀವು ಶಾಂತ ರೀತಿಯಾಗಿ ನಡೆಸತಕ್ಕಂಥದ್ದು ಅಗತ್ಯ. ಮತ್ತು ಅತಿಯಾದಂಥ ಕ್ರಿಯಾಶೀಲತೆ ಅಂತ ನೀವೇನು ಅಂತ ಅನ್ಕೊಂಡಿರ್ತೀರಾ, ಆ ಕ್ರಿಯಾಶೀಲತೆ ನಿಮಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ. ಅಲ್ಲಿ ಸಕಾರಾತ್ಮಕ ಪರಿಣಾಮಗಳು ಬರೋದಾದ್ರೆ ಪರವಾಗಿಲ್ಲ, ನಕಾರಾತ್ಮಕ ಪರಿಣಾಮಗಳು ಬರ್ತಾವೆ ಅಂತ ಅಂದ್ರೆ ಅದು ನಿಮ್ಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಾಗುತ್ತೆ. ಕಾರಣಕ್ಕೆ ಶಾಂತ ರೀತಿಯಿಂದ ಇರ್ತಕ್ಕಂಥದ್ದು. ಆಗ ಉದ್ವೇಗ ಬರುತ್ತೋ, ಕೋಪ ಬರುತ್ತೋ, ಅಳು ಬರುತ್ತೋ, ಅಥವಾ ಅವಸರ ಬರುತ್ತೋ, ಯಾವ್ದಾದ್ರೂ ಒಂದು ಮೋಹ ಬರುತ್ತೋ, ಅಥವಾ ಯಾವ್ದಾದ್ರೂ ಒಂದು ಆಸೆ ಬರುತ್ತೋ, ದುರಾಸೆ ಬರುತ್ತೋ, ಇಚ್ಛೆ ಬರುತ್ತೋ, ಆ ಆ ಇಚ್ಛೆಯಲ್ಲಿ ಏನಾದ್ರೂ ಮುಂದಿನ ದಿನಗಳಲ್ಲಿ ನಿಮಗೆ ಹಾನಿ ಅಂತ ಆಗುವುದಿದ್ದರೆ ಅವಶ್ಯವಾಗಿ ಶಾಂತ ರೀತಿಯಿಂದ ನೀವು ನಿಮ್ಮ ಕುಟುಂಬ ವರ್ಗದವರ ಜೊತೆ ಕೂತು ಆ ಕುಳಿತುಕೊಂಡು ಚರ್ಚೆಯನ್ನು ಅವಶ್ಯವಾಗಿ ಮಾಡಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತದ್ದೆಲ್ಲ ಅವಸರದ ಸ್ಥಿತಿಗತಿಗಳನ್ನ ನೀವು ತಡಿಬೇಕಂದ್ರೆ ಇದು ಮುಖ್ಯವಾದ ವಿಧಾನ. ನಂತರದಲ್ಲಿ ಎರಡನೇ ವಿಧಾನದಲ್ಲಿ ಕಾರ್ಯಾಚರಣೆಗಳು, ಕಾರಣ ಕಾರ್ಯಾಚರಣೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ವಿಷಯಗಳು ನಿಮಗೆ ಇಷ್ಟ ಇಲ್ಲ ಅದಕ್ಕೆ ಫುಲ್ ಸ್ಟಾಪ್ ಹಾಕೋದ್ರ ಬೆಳಗ್ಗೆ ಅದನ್ನ ಇನ್ನು ಬೆಳೆಸ್ಕೋತಾನೆ ಹೋಗ್ತೀರಾ, ಮಾತಿನ ಮೂಲಕ, ನಡೆ ಮೂಲಕ, ಕಾರ್ಯದ ಮೂಲಕ. ಹಾಗಾಗಿ ಈ ಒಂದು ಮಾತಿನ ಮೂಲಕ, ನಡೆ ಮೂಲಕ, ಕಾರ್ಯದ ಮೂಲಕ ಏನು ನಿಮಗೆ ಬಾಧೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ ಅದೆಲ್ಲ ಆತ್ಮದ ಹಾವಳಿ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ನಿಮ್ಮ ಗ್ರಹಗತಿಗಳ ಕಾರಣ ಇರ್ಬೋದು, ಹೆಚ್ಚಿನ ಮೇಲ್ಮಟ್ಟದಲ್ಲಿ ಎಪ್ಪತ್ತೈದು ಪ್ರತಿಶತ ತಾಂತ್ರಿಕ ಆತ್ಮಗಳ ಬಾಧೆಗಳಿರುತ್ತೆ. ಗ್ರಹಗತಿಗಳಿದ್ದಂಥ ಪಕ್ಷದಲ್ಲಿ ಅವಸರ ಇರೋದಿಲ್ಲ. ಗ್ರಹಗತಿಗಳ ಆ ಲೆಕ್ಕಾಚಾರದಲ್ಲಿ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಅವಸರ ಇರೋದಿಲ್ಲ, ಇಪ್ಪತ್ತೈದು ಪ್ರತಿಶತ ಮಾತ್ರ ಅವಸರ ಇರುತ್ತಷ್ಟೇ. ಆದ್ರೆ ತಾಂತ್ರಿಕ ಆತ್ಮಗಳು ಬಂದಂತ ಪಕ್ಷದಲ್ಲಿ ನೂರರಲ್ಲಿ ತೊಂಬತ್ತು ಪ್ರತಿಶತ ಅವಸರ. ಇದನ್ನೇ ನೀವು ಡಿವೈಡ್ ಮಾಡಿ ನೋಡ್ಕೋಬೇಕು. ನಮ್ಗೆ ಗ್ರಹಗತಿಗಳ ಕಾರಣದಿಂದ ಈಗ ನೋವಾಗ್ತಾ ಇದೆಯೋ ಅಥವಾ ಏನಾದ್ರೂ ತಾಂತ್ರಿಕ ಕಾರ್ಯಗಳನ್ನ ಮಾಡಿ ಯಾರಾದ್ರೂ ಆ ಹಾನಿಕಾರಕ ಕಾರ್ಯಗಳನ್ನ ಮಾಡಲು ನಮ್ಮ ಆ ಒಂದು ಉನ್ನತಿಯನ್ನ ಸಹಿಸಲಾಗದೆ, ಏಳಿಗೆಯನ್ನ ಸಹಿಸಲಾಗದೆ, ನಾವು ಚೆನ್ನಾಗಿರೋದನ್ನ ಸಹಿಸಲಾಗದೆ ಏನಾದ್ರೂ ಮಾಡಿದ್ದಾರೋ, ಇದನ್ನ ನೀವು ಅದರಲ್ಲಿ ಡಿವೈಡ್ ಮಾಡಿ ನೋಡ್ಕೋಬೇಕು ಅಂತ ಅಂದ್ರೆ ಅದರಲ್ಲಿ ತೀರಾ ಅವಸರ ಯಾವ್ದು ಇರುತ್ತೆ, ಯಾವ ಮನುಷ್ಯ, ಮಕ್ಕಳು, ದೊಡ್ಡವರು, ಮದ್ವೆ ಆದವರು, ವಯಸ್ಸಾದವರು, ಯಾರೇ ತಾಂತ್ರಿಕ ಸಮಸ್ಯೆಗೆ ಒಳಗಾಗಿದ್ರೆ, ಆತ್ಮದ ಹಾವಳಿಗೆ ಒಳಗಾಗಿದ್ರೆ ಅವರನ್ನ ಬೇಕಾದ್ರೆ ನೀವು ನೋಡಿ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಅವರಲ್ಲಿ ತೀರಾ ಅವಸರ ಇರುತ್ತೆ. ಯಾಕೆಂದ್ರೆ ಹೇಗಾದ್ರೂ ಸರಿ ಕಾರ್ಯವನ್ನು ಮುಗಿಸ್ಬೇಕು, ಹೇಗಾದ್ರೂ ಸರಿ ಕಾರ್ಯವನ್ನು ಮುಗಿಸ್ಬೇಕು.
ಆ ಮನುಷ್ಯನ ನಿದ್ದೆ ಮಾಡಿಸೋದಾದ್ರೂ ಸರಿಯೇ, ಆ ಮನುಷ್ಯನ ಆಲಾಸ್ಯ ಮಾಡಿಸಿ ಸುಮ್ಮನೆ ಕೂರ್ಸೋದಾದ್ರೂ ಸರಿ, ಅಥವಾ ಕ್ರೋಧ ಉಂಟು ಮಾಡ್ಕೊಂಡು ಮನೆಗೆ ಗೊತ್ತಿಲ್ದಂಗೆ ಗುರಿ ಇಲ್ದಂಗೆ ಯಾವ್ದಾದ್ರು ಕಡೆಗೆ ಓಡಿಸೋದಾದ್ರೂ ಸರಿ, ಇದೆಲ್ಲ ಕಾರ್ಯಾಚರಣೆಗಳು ಕೂಡ ಹಾನಿ ಮಾಡ್ತಕ್ಕಂಥದ್ದಿದ್ದು ಅವಸರದಿಂದ ಕೂಡಿರುತ್ತೆ. ಇದನ್ನು ನೀವು ಗಮನಿಸಿ. ಕೈಗೆ ಸಿಕ್ಕೋದಿಲ್ಲ, ಮಾತಿಗೆ ಸಿಕ್ಕೋದಿಲ್ಲ, ಮನೆಗೆ ಬರೋದಿಲ್ಲ ಅವನು. ನಾವು ಎಷ್ಟು ಸರಿ ಪ್ರಯತ್ನ, ಎಷ್ಟೋ ತಂದೆ ತಾಯಿಗಳು ಹೇಳ್ತಾರೆ, ಎಷ್ಟು ಅಕ್ಕ ತಂಗಿಯರು ಹೇಳ್ತಾರೆ, ನಮ್ಮ ಅಣ್ಣ ಇದ್ದಾರೆ, ನಮ್ಮ ತಮ್ಮ ಇದ್ದಾರೆ, ನಮ್ಮ ಆ ಮಕ್ಳಿದ್ದಾರೆ, ಹೆಣ್ಮಕ್ಳು ಗಂಡ್ಮಕ್ಳು, ನಮ್ಗೆ ಮಾತಿಗೆ ಸಿಗೋದಿಲ್ಲ, ಕೊರೋದಿಲ್ಲ. ಬಂದ್ರೆ ಆಯ್ತು ಊಟ ಆಯ್ತು, ತಿಂದು ನಿದ್ದೆ ಮಾಡಿ, ಬೆಳಗ್ಗೆ ಆಯ್ತು ಎದ್ದು ಕೆಲಸ ಕಾರ್ಯಗಳಿಗೆ ಹೊರಟಾಯ್ತು, ಮಾತುಕತೆಗೆ ಸಿಗೋದಿಲ್ಲ ಅಂತಾರೆ. ಇದೆಲ್ಲ ಅವಸರದ ಕಾರಣ ಅವರು ಬಾಧೆಗೊಳಗಾಗಿರ್ತಾರೆ, ಆತ್ಮದ ಹಾವಳಿಗೆ ತುತ್ತಾಗಿರ್ತಾರೆ. ಇದರಲ್ಲಿ ವಿಶೇಷವಾಗಿ ಆ ಗ್ರಹಗತಿಗಳ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅಲ್ಲಿ ಅವಸರ ಇರೋದಿಲ್ಲ, ಆದ್ರೆ ಕಾರ್ಯಗಳು ಅವಶ್ಯವಾಗಿ ನಡೆಯುತ್ತೆ. ಏನು ಆ ನೋವು ಕೊಡ್ತಕ್ಕಂಥದ್ದಿರುತ್ತೋ, ಸುಖ ಕೊಡ್ತಕ್ಕಂಥದ್ದು ಇರುತ್ತೋ, ಆ ಟೈಮಿಗೆ ಏನ್ ಮನುಷ್ಯನಿಗೆ ಬರುತ್ತೋ ಅದು ನಡೆಯುತ್ತೆ. ಆದ್ರೆ ನಕಾರಾತ್ಮಕ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವಕ್ಕೆ ಸಹಜವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಕ್ಷಮತೆ ಇರೋದಿಲ್ಲ, ಜ್ಞಾನ ಇರೋದಿಲ್ಲ, ಮತ್ತೆ ಅವುಗಳಿಗೆ ಭಯ ಇರುತ್ತೆ. ಎಲ್ಲಾದ್ರೂ ನಮಗ್ ತೊಂದರೆ ಮಾಡಿದ್ರೆ, ಇವ್ರು ಜಾಗೃತಿ ಆದ್ರೆ, ದೇವ್ರ ಹತ್ರಕ್ಕೆ ಹೋದ್ರೆ, ದೇವರ ಬಲ ಸಿಕ್ಕಿದ್ರೆ ಇವ್ರಿಗೆ ನಮಗ್ ತೊಂದರೆ ಆಗುತ್ತೆ. ಈ ತರ ಭಯದ ಕಾರಣದಿಂದ ಎಷ್ಟು ಬೇಗ ಸಾಧ್ಯವಾಗುತ್ತೆ ಅಷ್ಟು ಬೇಗ ಈ ಮನುಷ್ಯನಿಗೆ ಹಾನಿ ಮಾಡ್ಬಿಡೋಣ, ನಮ್ಮ ಉದ್ದೇಶ ಏನಿದೆ ಅದನ್ನ ನೆರವೇರಿಸ್ಕೊಬಿಡೋಣ ಅನ್ನೋ ಕಾರಣಕ್ಕೆ ಏನ್ ಮಾಡ್ತವೆ, ತುಂಬಾ ತೀರಾ ಅವಸರ ಉಂಟು ಮಾಡ್ತವೆ. ಆ ಸಮಯದಲ್ಲಿ ನಿಮ್ಮನ್ನ ನೀವು ಕಾಪಾಡ್ಕೋಬೇಕಂದ್ರೆ ಆಗ ಗಮನಿಸಿ, ಯಾವುದೇ ಕಾರ್ಯವನ್ನು ಮಾಡ್ಬೇಕಂದ್ರೆ ಅತಿಯಾದಂತ ಕೋಪ, ಅತಿಯಾದಂತ ಅಳು ಒಬ್ಬ ಮನುಷ್ಯನಿಗೆ ಬರುತ್ತೆ, ಅತಿಯಾದಂತ ದುಃಖ, ಅತಿಯಾದಂತಹ ಜಿಗುಪ್ಸೆ ಮನುಷ್ಯನಿಗೆ ಉಂಟಾಗುತ್ತೆ. ಅತಿಯಾದ ಓ ಅವ್ರು ಆಡ್ಕೋತಾರೆ, ಇವ್ರು ಆಡ್ಕೋತಾರೆ, ಅವ್ರು ಹಂಗಂತಿದ್ದಾರೆ, ಇವ್ರ ಓ ಏನಾಯ್ತು, ನೀವೇ ಮಾತಾಡೋದು ಅವಸರದಲ್ಲಿ, ಅದು ನೆಗೆಟಿವಿಟಿ ಪ್ರಭಾವದಿಂದ. ಮತ್ತೆ ಅದು ಸಮಸ್ಯೆಗಳಿಗೆ ಒಳಗಾದ ನಂತರ ಓ ಅವ್ರು ಹಾಗಂದ್ರು ಹೀಗಂದ್ರು, ಮಾತಾಡ್ಸೋದಿಲ್ಲ, ಮರ್ಯಾದೆ ಕೊಡೋದಿಲ್ಲ, ಬೆಲೆ ಕೊಡೋದಿಲ್ಲ, ನಮ್ಗೆ ಹಾಗಿಲ್ಲ ಹೀಗಿಲ್ಲ, ಈ ರೀತಿ ನಮ್ಗೆ ಯಶಸ್ಸಾಗೋದಿಲ್ಲ, ಹಣ ಖರ್ಚಾಗುತ್ತೆ, ನಷ್ಟ ಆಗುತ್ತೆ, ಓ ಇಲ್ಲೋದ್ರೆ ಹಾಗಾಗುತ್ತೆ, ಇಲ್ಲೋದ್ರೆ ಹೀಗಾಗುತ್ತೆ, ಆ ಈ ತರದ ವಿಚಾರಧಾರೆಗಳು ಮನುಷ್ಯನನ್ನು ಚುಚ್ಚುತ್ತಾ ಬಾಧೆ ಕೊಡ್ತಾವ, ಕೂರ್ಲಿಕ್ ಬಿಡೋದಿಲ್ಲ, ನಿಲ್ಲಿಕ್ ಬಿಡೋದಿಲ್ಲ, ಮನುಷ್ಯನಿಗೆ ಬಾಧೆ ಆಗ್ತಾ ಇದೆ. ಇದೇ ಕಾರಣ ಅಂದ್ರೆ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಈ ರೀತಿಯಾಗಿ ಆಗುತ್ತೆ. ಅದರಿಂದಾಗಿ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಂತ ಅಂದಂತ ಪಕ್ಷದಲ್ಲಿ ತನ್ನನ್ನು ಅವಶ್ಯವಾಗಿ ಗಮನಿಸಿ ಆ ಸಂದರ್ಭದಲ್ಲಿ ನಿಮ್ಮ ವಿರುದ್ಧವಾದಂತ ಕಾರ್ಯಾಚರಣೆಗಳು, ಆಚರಣೆಗಳು, ವಿಚಾರಗಳು ನಡೀತಾ ಇದ್ದಾವೆ ಅಂದ್ರೆ ಆ ಸಂದರ್ಭದಲ್ಲಿ ಆಲಸ್ಯ ನಿಮ್ ನಿಮ್ಗೆ ಉತ್ಸಾಹ ಇರುತ್ತೆ, ತಿರ್ಗಾಡ್ತಕ್ಕಂಥದ್ದಿರುತ್ತೆ, ಕೆಲಸ ಮಾಡ್ತಕ್ಕಂಥದ್ದಿರುತ್ತೆ, ಯಶಸ್ಸನ್ನು ಪಡಿತಕ್ಕಂಥದ್ದಿರುತ್ತೆ. ಆದ್ರೆ ಎಷ್ಟೋ ಜನ ಹೇಳ್ತಾರೆ, ನಾನು ಇನ್ಯಾಕೆ ಬದುಕಿರ್ಬೇಕು, ನಾನು ಇನ್ ಸತ್ತೋಗ್ಬಿಡೋಣ, ಇನ್ಯಾಕೆ ಬದುಕಿರ್ಬೇಕು, ಈ ತರದ ವಿಷಯಗಳು ಬರ್ತಾ ಇರುತ್ತೆ. ಅಂದ್ರೆ ನೋಡಿ ಅಲ್ಲಿ ಯಾವ ರೀತಿಯಾದಂಥ ಸಂಗತಿಗಳು, ವಿಷಯಗಳು ಉತ್ಪನ್ನ ಆಗ್ತಾ ಇರುತ್ತೆ ಅನ್ನೋದನ್ನ ಗಮನಿಸಿ. ಏ ನಾನೇನ್ ಯಾರಿಗಿಂತ ಕಡಿಮೆ, ಹಾ ನಾನ್ ಹೀಗೆ ಮಾಡ್ತಿರ್ತೀನಿ, ನಾನು ಹಾಗೆ ಮಾಡ್ತೀನಿ, ಈ ತರದೆಲ್ಲ ಬಂತು. ಆ ಸಮಯದಲ್ಲಿ ನೀವು ಗಮನಿಸಿ ಕ್ರೋಧ, ಅದು ಆ ರೀತಿ ಕ್ರೋಧವನ್ನು ಉತ್ಪನ್ನ ಮಾಡ್ತದೆ. ಇನ್ನೇನು ವಿಷಯಗಳೇ ಇರೋದಿಲ್ಲ, ಯಾವುದು ಒಂದು ವಿಷಯಗಳೇ ಇರೋದಿಲ್ಲ ಅನ್ಕೊಳ್ಳಿ. ಇಲ್ಲ ಏನಾದ್ರೂ ಒಂದು ಉತ್ತಮ ನಿಮಗೆ ಸಂಬಂಧಪಟ್ಟಂತ ಕಾರ್ಯವನ್ನು ಮಾಡಿ, ಆಗ ನಿದ್ದೆ, ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿದ್ದೆ ಮಾಡ್ಬೇಕು, ರಾತ್ರಿಯ ಸಮಯ ವಿಶ್ರಾಂತಿ ನಿದ್ದೆ ಮಾಡು, ಆಗ ಆಹಾರ ಸೇವನೆಗೆ ಇಷ್ಟ ಆಗೋದು. ಇಂತಹ ಎಲ್ಲ ಸ್ಥಿತಿಗಳು ಬಂದ್ರೆ ನಿಮ್ಮ ವಿರುದ್ಧವಾಗಿ ಕಾರ್ಯಗಳು ನಡೀತಾ ಇದೆ. ಆಗ ನೀವು ವಿಶೇಷವಾಗಿ ನಿಮ್ಮನ್ನ ಗಮನಿಸಿ ಶಾಂತಚಿತ್ತರಾಗಿ ತನ್ನನ್ನ ತಾನು ಸಹಜವಾಗಿ ನಡೆಸ್ಕೊಳ್ತಕ್ಕಂಥ ಕಾರ್ಯಾಚರಣೆಯನ್ನು ಮಾಡ್ಬೇಕು. ಯಾವಾಗ ಅವಸರವೇ ಅಪಾಯಕ್ಕೆ ಕಾರಣ. ಇದು ಎಲ್ಲೆಲ್ಲೂ ಕೂಡ ಲೇಬಲ್ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ ವಾಹನಗಳನ್ನ ಚಲಿಸ್ತಕ್ಕಂಥ ಜಾಗಗಳಲ್ಲಿ. ಅದು ಕೇವಲ ರೋಡಿಗೆ ವಾಹನಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ನಿಮಗೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಅವಸರದಲ್ಲಿ ನೀವು ಆಡ್ತಕ್ಕಂಥ ನಡೆ ನುಡಿ, ಆಡ್ತಕ್ಕಂಥ ಮಾತು, ಮನೆ ಬಿಟ್ಟು ಹೋಗೋದು, ಎಲ್ ಬೇಕಲ್ಲಿ ತಿರ್ಗೋದು, ಯಾರ್ ಬೇಕು ಅವ್ರ ಸ್ನೇಹಿತರನ್ನ ಮಾಡ್ಕೊಳ್ಳೋದು, ಎಲ್ ಬೇಕಾದ್ರೆ ಹಣ ಖರ್ಚು ಮಾಡೋದು, ಯಾವ್ದೋ ಆಸ್ತಿ ತಗೋಗ್ ಬಿಡೋದು, ಹಣ ಸಾಲ ಮಾಡೋದು, ಸಾಲ ತಗೋಗಿ ಯಾವ್ದೋ ವ್ಯವಹಾರಕ್ಕೆ ಹಾಕೋದು, ಅವಸರದಲ್ಲಿ ಇಂಥ ಕಾರ್ಯಗಳನ್ನ ನೀವು ಮಾಡೋದ್ರಿಂದ ಯಾವಾಗ ಮನುಷ್ಯ ಮುಳುಗ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಅದರಿಂದಾಗಿ ಶಾಂತಚಿತ್ತರಾಗಿರಿ. ಯಾವುದು ನಿಮಗೆ ಇಷ್ಟ ಆಗೋದಿಲ್ಲ, ಆ ಇಷ್ಟ ಆಗದಿರ್ತಕ್ಕಂಥ ಕಾರ್ಯಗಳು ನಡೀತಾ ಇರುತ್ತೆ ಅಂದ್ರೆ ನಿಮ್ಮ ದೇಹದಲ್ಲಿ ಭಾವವನ್ನ ನೀವು ವಿಶೇಷವಾಗಿ ವಿಡಿಯೋದ ಒಂದು ಟಾಪಿಕ್ ಅಂದ್ರೆ ನಿಮ್ಮ ಭಾವವನ್ನ ಗುರುತಿಸಿ. ಭಾವ ಅದು ಕ್ರೋಧ ಭಾವ ಇರ್ಬೋದು, ದುಃಖದ ಭಾವ ಇರ್ಬೋದು, ನಿದ್ದೆ, ಊಟ ತಿಂಡಿ ತಿಂತಕ್ಕಂಥದ್ದು, ಇನ್ನ ಇಚ್ಛೆ, ದುರಾಸೆಗಳು, ಅತಿ ಆಸೆ, ಇಂಥದ್ದೇನಾದ್ರೂ ಕೂಡ ಆ ಮನಸ್ಸಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಓ ನಾನು ಒಳ್ಳೆಯವನು ಅನ್ಕೊಂಡ್ರೆ ಇಚ್ಛೆ ಅಂತ ತಗೊಳ್ಳಿ, ಅಥವಾ ನಾನು ಕೆಟ್ಟವನು ಅನ್ಕೊಂಡ್ರೆ ದುರಾಸೆ ಅನ್ಕೊಳ್ಳಿ, ನಾನೇನ್ ಕಡಿಮೆ ಅನ್ಕೊಳ್ಳಿ, ಕ್ರೋಧ ಅನ್ಕೊಳ್ಳಿ. ಈ ತರದ ವಿಚಾರಧಾರೆಗಳು ನಿಮ್ಮನ್ನ ಆಳ್ತಾ ಇರ್ತಾವೆ. ಆ ಒಂದು ಸ್ಥಿತಿಯ ಭಾವವನ್ನ ಗಮನಿಸಿ ಅದನ್ನ ತಟಸ್ಥ ಮಾಡಿ ನಿಮ್ಗೆ ಯಾವ್ದು ಸರಿ, ನಿಮ್ಗೆ ಯಾವ್ದು ಇಚ್ಛೆ ಇರುತ್ತೆ ಆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಸಮಯವನ್ನು ವಿನಿಯೋಗಿಸಿ ಕಾರ್ಯವನ್ನು ಮಾಡಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅನ್ಯ ಆತ್ಮಗಳ ದಾಳಿಗೆ ತುತ್ತಾಗ್ತಕ್ಕಂತಹ ನೈಜ ಜೀವಾತ್ಮ ಮೂರ್ಖನಾಗುತ್ತೆ. ಅದರಿಂದಾಗಿ ನೀವು ಮೂರ್ಖನಲ್ಲ, ನನ್ನ ಬಗ್ಗೆ ನನಗೆ ಗೌರವ ಇದೆ, ನನ್ನ ಕಾರ್ಯವನ್ನ ನಾನು ಮಾಡಬಲ್ಲೆ ಎಂತಕ್ಕಂಥ ಕಾರ್ಯಕ್ಕೆ ಇರ್ತಕ್ಕಂಥದ್ದು ಒಂದೇ ಒಂದು ನಾಣ್ಣುಡಿ, ಅದು ಶಾಂತಿ, ಸಮಾಧಾನ ಮತ್ತು ಯಾವುದು ಸರಿ ಯಾವುದು ತಪ್ಪು ಆಲೋಚನೆ ಮಾಡಿ ನಿಧಾನಗತಿಯಲ್ಲಿ ಸಾಕ್ತಕ್ಕಂಥದ್ದು. ನಿಧಾನಗತಿಯಲ್ಲಿ ಸಾಗಿ ಯಶಸ್ಸನ್ನ ಪಡೆದ ವ್ಯಕ್ತಿಯು ಕೂಡ ಶ್ರೇಷ್ಠ. ಆದ್ರೆ ಶೀಘ್ರಗತಿಯಲ್ಲಿ ಸಾಗಿ ನಷ್ಟವನ್ನ ಹೊಂದಿದಂತ ವ್ಯಕ್ತಿ ಮೂರ್ಖ. ಈ ಶೀಘ್ರಗತಿಯಲ್ಲಿ ಸಾಗಿ ನಷ್ಟವನ್ನು ಹೊಂದತಕ್ಕಂಥವನು ಆತ್ಮದ ಹಾವಳಿಗೆ ಹೆಚ್ಚಿನ ಮಟ್ಟದಲ್ಲಿ ತುತ್ತಾಗ್ತಕ್ಕಂಥವ್ರು. ಯಾವುದು ಸಕಾರಾತ್ಮಕ ಪರಿಣಾಮ ನಿಮಗಿಷ್ಟವಿಲ್ಲದ್ದು ಯಾವುದು ಆ ಪರಿಣಾಮ ಇರುತ್ತೆ, ಬರುತ್ತೆ ರಿಸಲ್ಟ್, ಆದ್ರೆ ಅದು ನಿಮ್ಗೆ ಇಷ್ಟ ಇಲ್ಲ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಹಾನಿ ಅಂತ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮನ್ನ ನೀವು ಗಮನಿಸಿ ಇಂಥ ವಿಷಯಗಳನ್ನ ಅನಲೈಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಬಾಧೆ ಆಗದೆ ರೀತಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾ, ವಿಶೇಷವಾಗಿ ಈ ಸಮಯ ಆ ಆ ಒಂದು ಜೀವನದ ಸಮಯಗಳೇನಾಯ್ತು, ಘಟನಾವಳಿಗಳೇನಾಯ್ತು, ಅದರಲ್ಲಿ ಭಾವವನ್ನು ವಿಶೇಷವಾಗಿ ನೀವು ಗಮನಿಸಿ ಮತ್ತು ಅದರಲ್ಲಿ ಸಾಕಷ್ಟು ಐಡಿಯಾಸ್ಗಳು ಆ ಈ ರೀತಿಯಾಗಿ ನಿಮ್ಮನ್ನ ಈ ಒಂದು ಚಕ್ರವ್ಯೂಹಕ್ಕೆ ಸಿಲುಕಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಅದನ್ನ ಗಮನಿಸಿ ಮತ್ತು ತಮ್ಮನ್ನ ತಾವು ರಕ್ಷಿಸಿ ರಕ್ಷಣೆಯನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಹಾಕೊಳ್ಬಹುದು. ವ್ಯವಹಾರ, ಅಂಗಡಿ, ಬಳಿ, ಮುಂಗಟ್ಟುಗಳಲ್ಲಿ ಇಲ್ಲಿ ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಈ ಒಂದು ಪೌಡರ್ನ ಹಾಕೊಳ್ಳೋದ್ರಿಂದ ಯಾವ ವ್ಯವಹಾರಗಳು ನಷ್ಟವನ್ನು ಹೊಂದ್ತಾ ಇರ್ತಾ ಆ ವ್ಯವಹಾರಗಳೆಲ್ಲ ಕೈಗೂಡೋದು ಅನುಕೂಲ ಆಗ್ತಕ್ಕಂತಹ ಬರುತ್ತೆ. ಸಂಕಲ್ಪ ಮಾಡಿ ಹಾಕಿ ಯಾವಾಗ್ಲೂ ಕೂಡ ಇದನ್ನೇ ಹಾಕ್ಬೇಕು ಎಂಬತಕ್ಕಂಥದ್ದು ಆ ನಿಲುವು ಇದ್ದಂತಹ ಪಕ್ಷದಲ್ಲೂ ಕೂಡ ಸಂಕಲ್ಪದಿಂದ ಮೂಲಕ ನೀವು ಪರಿವರ್ತನೆಯನ್ನ ಮಾಡ್ಕೋಬಹುದು. ಯಾವಾಗ ವ್ಯವಹಾರಗಳು ಸ್ಟಾಪ್ ಆಗಿರ್ತಾವೆ ಅದನ್ನ ಚಾಲ್ತಿಗೊಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆ ಒಂದು ಪೌಡರ್ ಆಯಿಲನ್ನು ಬಳಸೋದ್ರೆ ಆತ್ಮ ಸಮಸ್ಯೆಗಳಿಂದ ನಿವಾರಣೆಯನ್ನ ಮಾಡ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಆಧ್ಯಾತ್ಮಿಕ ಇತರೆ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ, ಜೀವನದ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ, ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.